ನಾನು ಇವಾಗ ಒಂದು ಸಣ್ಣ ಸ್ಟೋರಿನ ಹೇಳೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಏನು ಅಂತ ಅಂದರೆ, ಈ 22 ವರ್ಷದ ಹಿಂದೆ ಇವತ್ತಿನ ಹಾಗೆ ಇವತ್ತು ಶುಕ್ರವಾರ ಬಿದ್ದಿತ್ತು. ಆಗಸ್ಟ್ 15ನೇ ತಾರೀಕೆ ಬಿದ್ದಿತ್ತು. ಆದರೆ ಹೋದ್ವಾರ ನಡೆದಿದ್ದ ವರಮಹಾಲಕ್ಷ್ಮಿ ಹಬ್ಬ ಆ ವರ್ಷ ಶುಕ್ರವಾರನೇ ನಡೆದಿತ್ತು. ಅಂಥದ್ದೇನಪ್ಪ ಸ್ಪೆಷಲ್? ಆಗಸ್ಟ್ 15 ಮಾಮೂಲಿ ಸ್ವತಂತ್ರ ದಿನಾಚರಣೆ ಬಂದೇ ಬರುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಎರಡನೇ ಶ್ರಾವಣ ಶನಿವಾರದಲ್ಲಿ ಬಂದೇ ಬರುತ್ತೆ. ಇನ್ನೇನು ಸ್ಪೆಷಲ್ ಇದೆ? ಒಂದು ಸ್ಪೆಷಲ್ ಇದೆ, ಅದು ನನಗೆ ಸ್ಪೆಷಲ್. ಯಾಕಂದರೆ ಅವತ್ತಿನ ದಿವಸ ಜನಿಸಿದ ಒಂದು ಮುತ್ತು ಇವತ್ತು ನನ್ನ ಜೀವನದಲ್ಲಿದೆ. ಅದು ಯಾರು ಅಂತ ಅಂದರೆ ನೀವೇ ನೋಡಿ, ಅದು ಆ ಮನೆ ಮಹಾಲಕ್ಷ್ಮಿ. ಅವಳು ಶುಕ್ರವಾರ ಹುಟ್ಟಿದ್ದಕ್ಕೇ ಅವಳಿಗೆ ಮಹಾಲಕ್ಷ್ಮಿ ಅಂತ ಹೆಸರಿಟ್ಟರು 7ನೇ ದಿವಸಕ್ಕೆ. ಆದರೆ ಅವಳು ನನ್ನ ಜೀವನದ ನನ್ನ ಎಷ್ಟೋ ಕನಸನ್ನು ನನಸು ಮಾಡಿರೋ ಅಂಥ ಮುದ್ದು ಪಾಪು, ಅದೇ ನನ್ನ ಮುದ್ದು ಕನಸು. ಅವಳ ಬರ್ತಡೇ ಇವತ್ತು. ಸೊ ಅವಳ ಬರ್ತಡೇಗೋಸ್ಕರ ಇಷ್ಟು ವರ್ಷ ನಾನು ಎಷ್ಟೋ ವೀಡಿಯೋಗಳನ್ನೆಲ್ಲನೂ ಮಾಡಿದ್ದೆ. ಆದರೆ ಈ ವರ್ಷ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ನನಗೆ ನಿಜ ಗೊತ್ತಾಗಲಿಲ್ಲ. ಸೊ ಅವಳಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮುದ್ದು, ನಿನಗೋಸ್ಕರನೇ ಈ ವಿಡಿಯೋ ಮಾಡ್ತಾಯಿರೋದು. ನನಗೆ ನಿನ್ನ ಮೇಲಿರೋ ಎಷ್ಟೋ ಭಾವನೆಗಳು, ಎಷ್ಟೋ ಇದನ್ನು ನಿನ್ನ ಬಯೋಗ್ರಫಿನ ನಾನು ನನ್ನ ಬಾಯಲ್ಲಿ, ನನ್ನ ಹಾಡಲ್ಲಿ ಹೇಳಬೇಕು ಅನ್ನೋದು ನನಗೆ ತುಂಬ ಆಸೆ ಆಗಿತ್ತು. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿರೋದು. ನಿನಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಇನ್ಯಾವ ಥರ ವೀಡಿಯೋ ಮಾಡಬೇಕು ಅಂತ ನಂಗೆ ನಿಜ ಗೊತ್ತಾಗಲಿಲ್ಲ. ನನ್ನ ಕಡೆಯಿಂದ ನಿನ್ನ ಬರ್ತಡೇಗೆ ನಾನು ಕೊಡ್ತಾ ಇರೋ ಸ್ಮಾಲ್ ಗಿಫ್ಟ್ ಅಷ್ಟೇ ಇದು. ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ ಜೊತೆಗೆ ನನ್ನ ಮಹಾಲಕ್ಷ್ಮಿ ಹುಟ್ಟಿದ ದಿನ ಇವತ್ತು. ತುಂಬ ಅಂದರೆ ತುಂಬ ಖುಷಿ ಇದೆ ಅವಳು ನನ್ನ ಲೈಫಲ್ಲಿ ಬಂದಿದ್ದಕ್ಕೆ. ಆಲ್ವೇಸ್ ಹ್ಯಾಪಿ. ಅವಳು ಇರೋ ಅಷ್ಟು ದಿನ ನನಗೆ ನಿಜವಾಗ್ಲೂ ಖುಷಿ ಇದೆ. ನನ್ನ ಜೀವನದಲ್ಲಿ ಲಕ್ಷ್ಮಿ ನನ್ನ ಜೊತೇಲಿದ್ದಾಳೆ ಅನ್ನೋ ಖುಷಿ ಇದೆ ನನಗೆ. ನಿನಗೂ ಹಾಗೆ ನಾನು ನಿನ್ನ ಲೈಫಲ್ಲಿ ಇರೋದಕ್ಕೆ ನೀನು ಖುಷಿ ಪಡ್ತೀಯ ಅಂತ ಅಂದ್ಕೊಂಡಿದ್ದೀನಿ.
ಇದು ಬಿಟ್ಟರೆ ಅವಳ ಬಗ್ಗೆ ಹೇಳಬೇಕು ಅಂತ ಅಂದರೆ, ಹುಟ್ಟಿದ್ದು ಹುಣಸೂರು ಹತ್ರ ಒಂದು ಪುಟ್ಟ ಹಳ್ಳಿನಲ್ಲಿ, ಬೆಳೆದಿದ್ದೆಲ್ಲ ಅಜ್ಜಿ ಮನೆಯಲ್ಲೇ. ಅಪ್ ಟು 10th PUC ಎಲ್ಲ ಓದೋವರೆಗೂ. ಯಾಕಂದರೆ ಅವ್ರ ಅಮ್ಮ ಗೌರ್ಮೆಂಟ್ ಟೀಚರ್ ಆಗಿರೋದ್ರಿಂದ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಿತ್ತು ಅಂತ ಅಜ್ಜಿ ಮನೇಲೇ ಅವಳು ಆಲ್ಮೋಸ್ಟ್ ಬೆಳೆದಿದ್ದು, ಅಜ್ಜಿ ಜೊತೆಯಲ್ಲೇ ಬೆಳೆದಿದ್ದು, ಜಾಸ್ತಿ ಬೆಳೆದಿದ್ದು ಅಜ್ಜಿ ಜೊತೆಯಲ್ಲಿ. ಅಜ್ಜಿ ಕತೆಗಳು, ಅಜ್ಜಿ ಪುರಾಣಗಳು, ಎಷ್ಟೋ ವಿಷಯಗಳನ್ನೆಲ್ಲನೂ ಕೇಳ್ಕೊಂಡು ಬೆಳೆದಿರೋ ಅಂಥ ಮುದ್ದು ಗೊಂಬೆ ಅವಳು. ಅದಷ್ಟೇ ಅಲ್ಲ, ಇನ್ನೊಂದೇನಪ್ಪ ಅಂತ ಅಂದರೆ, ಅವಳಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ನಾನು ಅವಳು ತುಂಬ ಕನೆಕ್ಟ್ ಆಗಿರೋದಕ್ಕೆ ಕಾರಣನೇ ಅದು. ನನಗೂ ಕೃಷ್ಣ ಅಂದರೆ ಪ್ರಾಣ, ಅವಳಿಗೂ ಕೃಷ್ಣ ಅಂದರೆ ಜೀವ. ನಾವಿಬ್ಬರು ಇಷ್ಟು ಕನೆಕ್ಟ್ ಆಗಿದ್ದೀವಿ ಅಂದರೆ ಅದಕ್ಕೆ ಮೇನ್ ರೀಸನ್ ಕೃಷ್ಣ. ನಮ್ಮಿಬ್ಬರನ್ನ ಇಲ್ಲಿವರೆಗೂ ಜೊತೆಗಿರ್ಸಿರೋದು ಅಂದರೆ ನಮ್ಮ ಮುದ್ದು ಕೃಷ್ಣನೇ. ಆ ಕೃಷ್ಣನಿಗೆ ನನ್ನ ಕಡೆಯಿಂದ ಒಂದು thanks. ನಿನ್ನಿಂದ ನನಗೆ ಒಬ್ಬ ಒಳ್ಳೆ ಗೆಳತಿ, ಒಬ್ಬಳು ಒಳ್ಳೆ ತಂಗಿ, ಎಲ್ಲರೂ ಎಲ್ಲ ಇದರಲ್ಲೂ ನನಗೆ ಜೊತೆಗೆ ನಿಂತಿರೋ ಅಂಥ ಒಬ್ಳು ಸಿಕ್ಕಿರೋದಕ್ಕೆ ನನ್ನ ಕೃಷ್ಣನಿಗೆ ಮೊದಲನೇ thanks. ಜಾಸ್ತಿ ತಲಹರಟೆ ಮಾಡಬೇಡ, ಸುಮ್ಮನಿರೋ. ನಾನು ಅವಳನ್ನ ಪ್ರೀತಿಯಿಂದ ಮುದ್ದು ಅಂತಲೇ ಕರೆಯೋದು. ಇದು ಚಿನ್ನಿ, ಇದು ಚಿನ್ನಿ ಬಂಗಾರಿ, ಅದು ಮುದ್ದು, ಅವಳು ಮುದ್ದು. ನಾನು ಅವಳಿಗೆ ಬಿಟ್ಟರೆ ಮುದ್ದು ಅಂತ ಇನ್ಯಾರನ್ನೂ ಕರೆದಿಲ್ಲ. ಅಂದರೆ ನಂಗೆ ತುಂಬ ಕ್ಲೋಸ್ ಆಗಿರೋರಲ್ಲಿ ನಾನು ಯಾರನ್ನೂ ಕರೆದಿಲ್ಲ. ಇವಳಿಗೆ ರಾಧಾಕ, ಅವಳಿಗೆ ರಾಧಾ ಅಂದರೆ ತುಂಬ ಇಷ್ಟ. ಸೊ ರಾಧಾಕ ಅಂತಲೇ ಇವಳಿಗೆ ಕರೆಯೋದು ಅಷ್ಟೇ. ಮತ್ತು ಇಂಜಿನಿಯರಿಂಗ್ ಓದಿದ್ದಾಳೆ ನಮ್ಮ ಮುದ್ದು. ತುಂಬ ಮೆಚುರಿಟಿ ಇದೆ. ಮತ್ತು ನನ್ನ ಅವಳ ಮಧ್ಯೆ ಮೇನ್ ಸಿಂಕ್ ಆಗಿರೋದೇನು ಅಂದರೆ ಹಾಡು. ಅವಳಿಗೆ ತುಂಬ ಹಳೆಯ ಹಾಡುಗಳು ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಮತ್ತು ಕೃಷ್ಣ ಅಂದರೆ ಇಷ್ಟ. ಅದಕ್ಕೋಸ್ಕರ ನಾವಿಬ್ಬರು ಇಷ್ಟೊಂದು ಕನೆಕ್ಟ್ ಆಗಿದ್ದೀವಿ ಅಲ್ವಾ? ಅಷ್ಟೇ. ಇದು ನನ್ನ ಮುದ್ದು ಬಗ್ಗೆ ಹೇಳ್ತಿರೋದು. ಅವಳ ಬರ್ತಡೇ ಇವತ್ತು ಆಗಸ್ಟ್ 15ನೇ ತಾರೀಕು ಅವಳ ಬರ್ತಡೇ ಇವತ್ತು.
ನಾಳೆ. ನಾಳೆ, ಇವತ್ತಲ್ಲ ನಾಳೆ.
ಇವತ್ತಾನೇ ವೀಡಿಯೋ ಮಾಡ್ತೇವೆ ನಾವು, ಇವತ್ತು ವೀಡಿಯೋ ಮಾಡ್ತಾಯಿದ್ವಿ 14ನೇ ತಾರೀಕು. ನಾಳೆಗೆ ಅವಳ ಬರ್ತಡೇ ವಿಶ್ ಮಾಡೋಕ್ಕೆ 15ನೇ ತಾರೀಕು ಅವಳದು ಬರ್ತಡೇ. ಸೊ ನಾವು ಅವಳ ಹತ್ರ ಹೋಗೋಕ್ಕಾಗ್ತಾ ಇಲ್ಲ ಇವಾಗ, ಯಾಕಂದರೆ ಅವಳಿರೋದು ಸಕಲೇಶ್ಪುರದಲ್ಲಿ, ನಾವಿರೋದು ಮೈಸೂರಲ್ಲಿ. ಅದಕ್ಕೆ ನಾವಿವಾಗ ಹೋಗೋದಕ್ಕೆ ಆಗ್ತಾ
ಅವರೇ ಬರ್ತೀನಿ ಅಂದಿದ್ರು.
ಆಗ್ತಿಲ್ಲ. ಅವಳು ಇನ್ನೊಂದು ಸ್ವಲ್ಪ ದಿವಸಕ್ಕೆ ಬಂದು ಮೀಟ್ ಮಾಡ್ತೀನಿ ಅಂದಿದ್ದಾಳೆ. ಅವಾಗ ನಾನು ನಿಮಗೆ ಅವಳಿಗೆ ತೋರಿಸ್ತೀನಿ, ಆಯಿತಾ? ಈಗ ನೀವು ಅವಳಿಗೆ ಎಲ್ಲರೂ ವಿಶ್ ಮಾಡಿ. ನನ್ನ ಕಡೆಯಿಂದ ನಾನು ಅವಳ ಬರ್ತಡೆಗೆ ಒಂದು ಹಾಡು ಹೇಳ್ತೀನಿ.
ದೂರ ಇದ್ದರೂ ನನ್ನೊಲವೇ ನೂರು ಜನ್ಮಕ್ಕೂ ಕಾಯುವೆ. ನಮ್ಮ ಈ ಸ್ನೇಹದಲ್ಲಿ ಯಾರೇ ಬಂದರೂ ದೂರವಾಗಿನೂ. ಓಕೆ, ಸದ್ಯಕ್ಕೆ ಏನು ಲಿರಿಕ್ಸ್ ಅಂತ ಸುಮ್ಮನೆ ಹಾಗೆ ಹಾಡಿಬಿಟ್ಟೆ, ನಾನು ಏನು ಬರೆದಿಟ್ಕೊಂಡಿರಲಿಲ್ಲ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಮುದ್ದು. ಯಾವಾಗಲೂ ನೀನು ಖುಷಿ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ಅದಷ್ಟನ್ನೇ ನಾನು ಕೇಳ್ಕೊಳ್ಳೋದು. ನೀ ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮಗೆ ಯಾವಾಗಲೂ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಹಾರೈಸ್ತೀನಿ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ
ರೂಪ ನಿನ್ನ ನಗು,
ದೇವರ ವರವು ನೀನೇ ಮುದ್ದು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ
ಇರಲಿ ಇರಲಿ ಹರುಷ ಹರುಷ.
ಉಲ್ಲಾಸದ
ಈ ಶುಭ ದಿನಕ್ಕೆ
ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. Happy birthday once again. ನಾನು ಯಾವಾಗಲೂ ನಿನಗೆ ಅಂತ ಅಂದ್ಬಿಟ್ಟು ನಿಮಗೆ ವಾಟ್ಸಪ್ಪಲ್ಲಿ ವೀಡಿಯೋ ಹಾಕ್ತಿದ್ದೆ, ಬಟ್ ಈ ಸಲ ನಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿರೋದ್ರಿಂದ ನಿನಗೋಸ್ಕರ ಸ್ಪೆಷಲ್ಲಾಗಿ ನಾನು ಈ ವಿಡಿಯೋನ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ನಿನಗೆ ಇದು ತುಂಬ ಖುಷಿಯಾಗುತ್ತೆ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಯಾವಾಗಲೂ ಖುಷಿ ಖುಷಿಯಾಗಿರು ಮುದ್ದು. I always keep smiling. ನಿನ್ನ ಜೊತೆ ಯಾವಾಗಲೂ ಈಗ ಹೇಗಿದ್ದೀನೋ ಹಾಗೇ ಇರ್ತೀನಿ, ಖುಷಿ ಖುಷಿಯಾಗಿರು. ಹಾಗೆ ಇನ್ನೊಂದು ವಿಷಯ ಹೇಳಬೇಕು, ನಾನು ಅವಳು ಮೀಟ್ ಮಾಡಿದ್ದು ಹೇಗೆ ಅಂತಂದರೆ ಫೇಸ್ಬುಕ್ಕಲ್ಲಿ ನಾನೊಂದು ಗ್ರೂಪ್ ಓಪನ್ ಮಾಡಿದ್ದೆ. ಆ ಗ್ರೂಪಿಂದ ಅವಳು ನನಗೆ ಸಿಕ್ಕಿದ್ದು.
ಎಷ್ಟೋ ಜನ ಫೇಸ್ಬುಕ್ಕಲ್ಲಿ ಫ್ರೆಂಡ್ಸ್ ಆಗಿರೋರು ಬೇಗ ಬೇಗ ದೂರ ಆಗೋಗ್ತಾರೆ. ನಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡು ತುಂಬ ಅಂದರೆ ತುಂಬ ಜನ ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟು ವರ್ಷದಿಂದ ಹೇಗೇಗೋ ಟ್ರೈ ಮಾಡಿ ಇವರಿಬ್ಬರನ್ನ ದೂರ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದಾರೆ. ನಾವು ಏನೇ ಮಾಡೋಕ್ಕೋದ್ರು ಇವ್ರ ಕೆಲಸ ಸಕ್ಸಸ್ ಆಗಬಾರ್ದು ಅಂತ ಇದುವರೆಗೂ ತಡೀತಾ ಇದ್ದಾರೆ, ಇನ್ನು ಮುಂದಕ್ಕೂ ತಡೀತಾರೆ. ಅವ್ರು ಏನೇ ಮಾಡಲಿ, ಹೆಂಗೆ ಮಾಡಲಿ, ಆದರೆ ನಾನು ಹೇಳೋದೊಂದೇ, ನಿಮಗೆ ಯಾವುದೇ ಕಾರಣಕ್ಕೂ ನಿಮ್ಮಿಂದ ನಮ್ಮಿಬ್ಬರನ್ನ ದೂರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ಪ್ರಯತ್ನ ಕೂಡ ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಾವು ಯಾವಾಗಲೂ ಹೇಗಿರ್ತೀವಿ, ನಾವು ಯಾವಾಗಲೂ ಇದೇ ಥರನೇ ಇರ್ತೀವಿ. ನಿಮ್ಮಂಥ ಸಾವಿರ ಜನ ಬಂದರೂ ನಮ್ಮ ಮಧ್ಯೆ ನಮ್ಮಿಂದ ನಮ್ಮಿಬ್ಬರನ್ನ ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ. ಇದು ನಿಮಗೆ ವಾರ್ನಿಂಗ್ ಅಂತ ಅಂದ್ಕೊಳ್ಳಿ, ಓಕೆ? ಯಾವತ್ತೂ ನಮ್ಮಿಬ್ಬರ ಮಧ್ಯೆ ದಯವಿಟ್ಟು ಬರಬೇಡಿ, ಬರಬೇಡಿ, ಓಕೆನಾ? ಹಾಗೆ ಮುದ್ದು, ನಿನ್ನ ಬರ್ತಡೇ ಯಾವಾಗಲೂ ಇದೇ ರೀತಿ ಇರಬೇಕು, ಹೀಗೆ ಇರಲಿ. Keep smiling, okay? ನನ್ನ ಈ ಸಲ ಈ ಸರ್ಪ್ರೈಸ್ ನಿನಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ತುಂಬ ಅಂದರೆ ತುಂಬ ಖುಷಿ ಪಡು, ಓಕೆನಾ? Thank you, bye.